ಈ ಶರ್ಮಿಳ ಶಟಿಗೆವ್ವ ಬರೆದ ಹಣೆ ಬರಹವನ್ನೇ ಬದಲಿಸಿ ತನ್ನ ಮನಸ್ಸಿಗೆ ಬಂದಂತೆ ಬರೆದುಕೊಳ್ತಾಳೆ. ಈ ತಾಂತ್ರಿಕ ಯುಗದಲ್ಲಿ ಹೇಗೆ ಬಾಳಿ ಬದುಕಬೇಕು ಅನ್ನೋ ಬದುಕನ್ನ ಕಟ್ಟಿಕೊಂಡ ಛಲಗಾರ್ತಿರಿ ನಾನು. ಮನುಷ್ಯ ಬಡತನದಲ್ಲಿ ಹುಟ್ಟಿದ್ದು ತಪ್ಪಲ್ಲ, ಬಡತನದಲ್ಲಿ ಬಾಳೋದು ತಪ್ಪು. ಕೈ ಕಟ್ಟಿ ಕುಳಿತುಕೊಂಡ್ರೆ ಸಿರಿತನ ಬರೋದಿಲ್ಲ ರೀ. ಒಂದು ತಲೆನ ಹಿಡಿಬೇಕು, ಇಲ್ಲ ತಲೆನ ಹೊಡಿಬೇಕು. ಜಾತಿ, ಮತ, ಮೇಲು ಕೀಳು, ಸಿರಿತನ ಬಡತನ ಹೇಗಿರುತ್ತೆ ಅಂತ ಪಕ್ಕಾ ಅನುಭವಿಸಿ ಬಂದೋಳು ರೀ ನಾನು. ಹೀಗಿರುವಾಗ ನನಗೊಂದು ಹರಕೆಯ ಕುರಿ ಬೇಕಾಗಿತ್ತು. ಆ ನನ್ನ ಹರಕೆಯ ಕುರಿ ಈ ಮಹೇಂದ್ರನಾದ. ಹೇಗಿದೆ ನನ್ನ ಕಾಮಲೀಲೆಯ ಕಾರ್ಮೋಡದ ಬೆಂಕಿಯ ಸಿಡಿಲು. This is real life. ಅರೆ, ಈ ಮುದುಕಿಯಲ್ಲಿ ಕಾಣ್ತಾನೆ ಇಲ್ಲ. ಮುದುಕಿ ಬಾರೆ ಹೊರಗೆ, ಏನೇ ಮಾಡ್ತಿದ್ಯಾ ಒಳಗೆ?
ಅಮ್ಮ, ಕೆಲಸ ಎಲ್ಲ ಮುಗಿಸಿದ್ದೀನಮ್ಮ, ಪಾತ್ರೆ ಎಲ್ಲ ತೊಳೆದಿದ್ದೀನಿ, ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ಳ ತಾಯಿ.
ಆ ಪಾತ್ರೆ ಎಲ್ಲ ತೊಳೆದು ಬಿಟ್ರೆ ಮನೆ ಕೆಲಸ ಎಲ್ಲ ಮುಗಿದು ಹೋಯ್ತೇನೆ. ಮಣಿಯಾಗ ಒಂದು ಗಂಟ ಅರಿಬಿ ಬಿದ್ದಾವು, ಅವನೇನ್ ನಿನ್ನ ಗಂಡ ಬಂದು ತೊಳೆದು ಹಾಕ್ತಾನೇನು?
ನೋಡವ್ವ, ನನಗೆ ಬೇಕಾದ ಕೆಲ್ಸಕ್ಕಚ್ಚು, ಬೇಕಾದಷ್ಟು ಬೈಯಿ, ಆದ್ರ ದೇವ್ರಂಥ ನನ್ನ ಗಂಡಗ ಮಾತ್ರ ಏನು ಅನ್ಬೇಡವ, ಏನು ಅನ್ಬೇಡ. 3 ದಿನ ಅಥವಾ ಊಟ ಮಾಡಿ ತಲೆ ಬಹಳ ಸುತ್ತಕತ್ತತಿ, ಸ್ವಲ್ಪ ಹೊತ್ತು ಸುಧಾರಿಸ್ಕೋತೀನಿ, ಆಮೇಲೆ ಇಲ್ಲೇ ಹಿತ್ತಲ್ದಾಗ ಅರಬಿ ಒಕ್ಕೊಡ್ತೀನವ.
ಆ ಹಿತ್ತಲ್ದಾಗ ಅರ್ಬಿನ ಒಗದು ಕೊಟ್ರ ಕರೆಂಟ್ ಬಿಲ್ ನಿನ್ನ ಗಂಡ ಕಟ್ತಾನೇನು? ನನ್ನ ಗಂಡ ಒಬ್ಬ ದುಡಿಯವ, ಮೂರ್ ಹೊತ್ತು ಮಣಿಯಾಗ ಕೂತು ಸರಿಯಾಗಿ ಕತ್ತರಿಸವರ ಅದಿರಿ. ಹೋಗ ಹೋಗ, ಏನ್ ಧಾಡಿ ಆಗುದಿಲ್ಲ, ಲಗುನ ಹೋಗಿ ಉಕ್ಕೊಂಡು ಬಾ.
ಖರೆ ತವ, ಪಾಪ ನನ್ನ ಕೂಸು ಒಂದ ದುಡಿಯಕತ್ತತಿ, ಅವನಿಗೆ ತ್ರಾಸ ಆಗ್ಬಾರ್ದು, ನನಗ ತ್ರಾಸಾದ್ರೂ ಚಿಂತಿಲ್ಲ. ನಾ ಅರ್ಬಿ ಒಕ್ಕೊಂಬರ್ತೀನವ, ಒಕ್ಕೊಂಬರ್ತೀನಿ. ಯವ್ವ ಬೇ ಯವ್ವ, ಹೊಟ್ಟೆ ಭಾಳ ಹಸಕತ್ತೈತಿ ಬೇ. ಒಂದೀಟ ಇಟ್ಟ ನನ್ನ ಕವರ್ನ ಸುತ್ತ ಕೊಟ್ಟೆ ಅಂದ್ರು ಹಳ್ಳ ದಂಡೆ ಕುಂತು ಊಟ ಮಾಡಿ ಅರ್ಬಿ ಒಕ್ಕೊಂಬರ್ತೀನಿ. ನಿನ್ನ ಕೈ ಮುಗಿತೀನವ.
ಏನೇ ಅಣ್ಣನೇ ಕಂಡಿಲ್ವೇನೆ ನೀನು? ಬಾಯ್ ತೆಗೆದ್ರೆ ಬರೀ ಅಣ್ಣ ಅಣ್ಣ ಅಂತ ಬಡ್ಕೋತೀಯಲ್ಲ. ಇವತ್ತೊಂದು ದಿನ ಅಣ್ಣ ಸಿಗ್ಲಿಲ್ಲ ಅಂದ್ರೆ ಹಳ್ಳಕ್ ಹೋಗಿ ಹಸ್ರಂಗೆ ಅರ್ಬಿ ತೊಳ್ಕೊಂಡು ಬಾ. ಹೊಲಸ್ ಗಿಲಸ್ ಹಂಗ ಬಿಟ್ಕೊಂಡು ಬಂದಿ ಹೊಳ್ಳಿ ಒತ್ತ ಹಳ್ಳ ಕಾಣಿಸ್ತೀನಿ. ಕತ್ತೆ ಲದ್ದೆ ತಿಂದಾಗ್ಲೇ ಒಳ್ಳೆ ಪಾಠ ಕಲಿಯೋದು. ಅಷ್ಟೈಶ್ವರ್ಯದಲ್ಲಿ ಮೃಷ್ಟಾನ್ನ ಭೋಜನ ಮಾಡ್ತಾ ಎಷ್ಟ ಬಂದ ಹುಡುಗರೊಂದಿಗೆ ಕಾಲ ಕಳೆಯೋ ಈ ಶರ್ಮಿಳಾಗೆ ನಂದೆ ನಾಯಿನ ನೋಡಿ ಕುನ್ನಿ ತರಬೇಕು, ತಾಯಿನ ನೋಡಿ ಹೆಣ್ಣು ತರಬೇಕು ಅಂದೆಯಲ್ಲ, ಅದರ ಪ್ರತಿಫಲವೇ ಇದು. ಅದರ ಪ್ರತಿಫಲವೇ ಇದು. ಏನೋ ಮಗ ಮನೆಗೆ ಸೊಸೆನ ತಂದಾನ ಅಂತ ಖುಷಿ ಪಟ್ಟಿದ್ರ ನಾಯಿಗೆ ಬಿಸಾಕಿದಂಗ ಒಂದ್ ರೊಟ್ಟಿನ ಬಿಸಾಕ್ತಿದ್ದೆ. ಆದ್ರೆ ನೀವೇನ್ ಮಾಡಿದ್ರಿ? ನಾನು ಈ ಮನೆಗೆ ಬರುತ್ತಲೇ ನಿಮ್ಮಿಂದ ಆದ ಅವಮಾನದ ಕಿಚ್ಚು ಇನ್ನು ನನ್ನ ಎದೆಯಾಗ ಧಗಧಗ ಅಂತ ಹತ್ತಿ ಉರಿಯಾಕತ್ತೈತಿ. ಹತ್ತಿ ಉರಿಯಾಕತ್ತೈತಿ. ನನ್ನ ಮನಸ್ಸಿಗಾದ ಗಾಯ ವಾಸಿಯಾಗೋ ತನಕ ಈ ಮುದಿ ಗೂಬೆಗಳು ನನ್ನ ಕೈಯಲ್ಲಿ ನರಳಿ ನರಳಿ ಸಾಯ್ಬೇಕು. ಹಂಗ ಮಾಡ್ತೀನಿ. ಹಾ, ಎಷ್ಟು ಬೇವ್ತೀರಿ? ನಿಮ್ಮ ಕಾರ್ನ್ಯಾಗ AC ಹಚ್ಕೊರಿ ಅಂತ ಎಷ್ಟು ಸಲ ಹೇಳಿನಿ. ಹಂಗ ಒಬ್ಬ ಡ್ರೈವರ್ನ ಇಟ್ಕೋರಿ ಅಂತ ಹೇಳಿದ್ನಿ. ನೀವೇ ಇಟ್ಕೊಳ್ತೀರೋ ಅಥವಾ ನಾನೇ ಅಪಾಯಿಂಟ್ಮೆಂಟ್ ಮಾಡ್ಬೇಕು?
ಚಿನ್ನ, ಕಾರ್ ಗಾಡಿಗೆ ಡ್ರೈವರ್ನ ನೇಮಕ ಮಾಡಿದ್ದಾಗಿದೆ. ಏನ್ ಮುಂದೆ ಆ ಕಾರ್ ಗಾಡಿನ ನಿನ್ ಎಲ್ಲಿ ಬೇಕಾದಲ್ಲಿ ತಂದು ಹೋಗ್ಬೋದು ನೋಡು. ಸರಿ, ಒಳಗಡೆ ಮುದುಕಿ ಏನ್ ಮಾಡ್ತಾ ಇದ್ದಾಳೆ?
ಅಯ್ಯೋ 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 ಅಯ್ಯೋ, ನಿಮ್ಮ ಅವ್ವನ ಸಲುವಾಗಿರ್ತದೆ ನನಗೆ ಸಾಕ್ ಸಾಕಾಗಿ ಹೋಗೈತಿ ನೋಡ್ರಿ. ಏನಂತ ಹೇಳ್ರಿ, ಎಷ್ಟು ಹೇಳ್ತನು ಆದ್ರೂ ನನ್ನ ಮಾತಾ ಕೇಳಂಗಿಲ್ಲ ಅಂತಾರ. ಅತ್ತೇವ್ರ, ನಾ ಇರುತ್ತನ ನೀವೇನೂ ಕೆಲಸ ಮಾಡ್ಬೇಡ್ರಿ, ಕಾಲ್ ಮೇಲೆ ಕಾಲ್ ಹಾಕೊಂಡು ಕುರ್ಚಿ ಮೇಲೆ ಕುಂತು ಟಿವಿ ನೋಡ್ರಿ, ಟೈಮ್ ಟು ಟೈಮ್ ಸರಿಯಾಗಿ ಊಟ ಮಾಡ್ರಿ ಅಂತ ಎಷ್ಟು ಹೇಳ್ತನು ಆದ್ರೂ ನನ್ನ ಮಾತ ಕೇಳಂಗಿಲ್ಲ ಅಂತಾರ. ಈಗ ನಾ ಒಳಗಿರ್ಬೇಕಾದ್ರ ಅರ್ಬಿ ತೊಳ್ಕೊಂಡ್ ಬರ್ತೀನಿ ಅಂತ ಹೇಳಿ ಹಳ್ಳಕ್ ಹೋಗ್ಯಾಳ.
ಏನು, ಬಟ್ಟೆ ಗಂಟು ಹಿಡ್ಕೊಂಡು ಹಳ್ಳದ ದಂಡಿಗೆ ಹೋತ ಮುದುಕಿ? ಹತ್ತಾರು ಆಳುಗಳು ಮನೆಯಲ್ಲಿ ದುಡಿತಿರುವಾಗ ಬಟ್ಟೆ ಗಂಟು ಹಿಡ್ಕೊಂಡು ಹಳ್ಳದ ದಂಡಿಗೆ ಹೋಗಿದ್ದಾಳಂದ್ರೆ ನೋಡಿದ ಜನ ಏನಂತಾರೆ? ಈ ನನ್ನ ಮರ್ಯಾದೆನ ಮೂರು ಕಾಸಿಗೆ ಮಾರ್ತಾ ಇದ್ದಾಳ ಮುದುಕಿ.
ಹೌದು.
ನೋಡ್ರಿ, ಊರ್ ಮಂದಿ ಮಾತಾಡುವಾಗ ನಮ್ ಬಾಡಿ ಆಗೈತಿ. ಮಗ ಸಸಿ ಮನ್ಯಾಗ ಕುಂತ ತಾಯಿನ ಕೆಲ್ಸಕ್ಕೆ ಹಸ್ತಾರ ಅಂತ ಊರ್ ಮಂದಿ ಮಾತಾಡಕ್ ಹತ್ಯಾರ. ಅಷ್ಟಲ್ರಿ ಅತ್ತಿಯವ್ರ, ಚಲೋ ಸೀರೆ ಉಟ್ಕೊರ್ರಿ ಅಂದ್ರ ನನಗ್ ಯಾಕೆ ಬೇಕು ಬಿಡ್ಬೇ ಯವ್ವ, ಎಂದೋ ನಾಳೆನೋ ಬಿದ್ದ ಹೋಗು ಮರ ಅಂತಾಳ. ಅಷ್ಟಲ್ರಿ, ಮಾವರ್ ಮನಿ ಬಿಟ್ಟು ಹೋದಾಗಿಂದ ಅತ್ತೆ ಮನಸ್ಸ ಸರಿ ಇಲ್ಲ. ಒಂದೊಂದ್ಸಲ ಹುಚ್ಚುಚ್ಚರಂಗ ಮಾತಾಡ್ತಾಳ. ಹೂರಿ, ನಿಮ್ಮ ಗೆಳೆಯರು ಯಾರ ಮನಿಗ್ ಬಂದ್ರ ನನ್ನ ಮ್ಯಾಲ ಸಂಶಯ ಪಡ್ತಾಳ, ನನ್ನ ಎದೆಗೆ ಚುಚ್ಚುವಂಗ ಮಾತಾಡ್ತಾಳ. ನಿಮ್ಮವನ ಕೈಲಿ ಬೈಸ್ಕೊಂಡು ಬೈಸ್ಕೊಂಡು ನನಗ್ಲೆ ಅಮರನದು ಹಾಳಾಗ್ ಹೋಗೈತ್ರಿ.
ಆ ಮುದುಕಿ ನಿನಗ್ ಮಾತಾಡ್ತಾ ಇದೀಯಾ? ಅವತ್ತೇ ಆ ಮುದುಕನ ಬೆನ್ನ ಹತ್ತಿ ಹೋಗಿದ್ರ ಆ ಮುದುಕಿ ನಿನಗ್ ಮಾತಾಡ್ತಾ ಇದ್ದಳೇನೋ? ಈಗ ಏನಾದ್ರೂ ಮನೆಯಲ್ಲಿ ಮುದುಕಿ ಇದ್ದಿದ್ರೆ
ರೀ. ಮತ್ತ ನೀವೇನು ತಪ್ಪು ತಿಳ್ಕೊಳ್ಳಿಲ್ಲ ಅಂದ್ರ ಅತ್ತಿಯವ್ರನ್ನ ಅನಾಥಾಶ್ರಮಕ್ಕೋ ಇಲ್ಲ ವೃದ್ಧಾಶ್ರಮಕ್ಕೋ ಬಿಟ್ಟು ಬರೋಣ. ಯಾಕಂದ್ರ ಆಕೆ ಅಲ್ಲಿ ಕಣ್ಣು ಮಾರಿ ಮಣ್ಣು ಮಾರಿ ಇರ್ತಾಳ. ಊರ್ ಮಂದಿ ನಮಗ್ ಮಾತಾಡಿದರೆ ತಪ್ತೈತಿ.
ಏನಂದೆ? 9 ತಿಂಗಳು ಹೊತ್ತು ಹೆತ್ತು ಸಾಕಿದ ತಾಯಿನ ಅನಾಥಾಶ್ರಮ ಹೋದ್ರೆ ಆದಷ್ಟು ಬೇಗ ಆ ಕೆಲಸ ನಾನ್ ಮಾಡ್ತೇನೆ ಅಂದೆ. ಅಲ್ಲ, ಹೊಟ್ಟಿ ತಾಳ ಹಾಕ್ತಾ ಇದೆ, ಏನು ಊಟದ ವಿಶೇಷ?
ರೀ, ಇವತ್ ನಿಮಗಿಷ್ಟ ಅಂತ ಗಸಗಸಿ ಪಾಯಸ ಮಾಡೀನ್ರಿ. ನಾನೇ ನಮ್ಮ ಕೈಯಾರ ನಿಮ್ಗೆ ಊಟ ಮಾಡಿಸ್ತೀನಿ, ಬನ್ನಿ ಊಟ ಮಾಡೋಣ.
ಪಾಯಸನ ಬೇಗ ಬಂದ್ಬಿಡು.
ನೂರಾರು ಜನ್ಮ.
ಛೇ, ಹೋಗೇ ಬಿಟ್ನಲ್ಲ, ಹೋಗ್ಲಿ. ಎಲ್ಲಿಗೆ ಹೋಗ್ತಾನೆ? ಹೊಟ್ಟೆ ಹಸಿದ್ರೆ ತಾನೇ ಬರ್ತಾನೆ. ಒಂದು ದಿನವಾದ್ರೂ ಮಣಿಯಲ್ಲಿದ್ದು ಸರಸ ಸಲ್ಲಾಪದಿಂದ ನನ್ನ ಮನಸ್ಸಿನ ಆಸೆಯನ್ನ ಈಡೇರಿಸಲಿಲ್ಲ. ಮದುವೆಯಾಗಿ ಎಷ್ಟು ದಿನವಾದ್ರೂ ನನ್ನ ಹೊಟ್ಟಿ ಒಳಗ ಒಂದು ನಾಯಿ ಕುಂಡಿ ಸಹಿತ ಹೊಟ್ಟಿಸ್ಲಿಲ್ಲ. ಹದಿ ಹರಿಯದ ಯೌವನ ತುಂಬಿದ ಈ ಕಾಮದ ಕುದುರೆಗೆ ಲಗಾಮನ್ನ ಹಾಕಿ ಮನಸ್ಸನ್ನ ಶಾಂತ ಮಾಡುವ ಶಕ್ತಿ ಆ ನನ್ನ ಪೃಥ್ವಿರಾಜನಿಗೆ ಮಾತ್ರ ಐತಿ. ಆ ನನ್ನ ಇನಿಯನನ್ನ ಈ ನನ್ನ ಮನೆಗೆ ಕರೆಯಿಸಿ ಅವನ ರೋಮ ಭರಿತ ಎದೆಯ ಮೇಲೆ ಮಿಂದು ಮಜ್ಜನ ಮಾಡಿಸ್ಕೋಬೇಕು ಅಂದ್ರೆ ಈ ಹಾಳಾದ ಮುದುಕಿ ಒಂದು ಮಣಿಯಾಗ ಬಿದ್ದಿರ್ತೈತಿ. ಹೆಂಗ ಮಹೇಂದ್ರನಿಂದ ಪರ್ಮಿಷನ್ ಅಂತೂ ಸಿಕ್ಕಾಯ್ತು. ಇದೇ ಸೂಕ್ತವಾದ ಸಮಯ ಅಂತ ತಿಳಿದು ಅತ್ತೆ ಎಂಬ ಕತ್ತೆಯನ್ನ ಮನೆಯಿಂದ ಹೊರ ಹಾಕಿದ್ರೆ ನನ್ನ ಮನಸ್ಸಿಗೆ ಎಷ್ಟೋ ನೆಮ್ಮದಿ.
ಅರೆ, ಈ ಮುದುಕಿ ಯಾಕೆ ಇಷ್ಟು ಬೇಗ ಬರ್ತಿದೆ? ಏನೇ ಮುದುಕಿ, ಬರಿಗೈಯಿಂದ ಹಾಗೆ ಬರ್ತಾ ಇದೆಯಲ್ಲ, ಮನೆಯಿಂದ ತೆಗೆದುಕೊಂಡು ಹೋದ ಬಟ್ಟೆ ಗಂಟೆಯಲ್ಲೇ?
ಅರ್ವಿ ಹೋಗ್ಯನಂತ ಹಳ್ಳಕ್ಕೇನೋ ಹೋದ್ನವ, ಆದ್ರೆ ತಲೆ ಸುತ್ತ ಬಂದು ಹಳ್ಳ ದಂಡೆ ಬಿದ್ದುಬಿಟ್ಟೆ.
ಆದ್ರ ಬಂದು
ತಲೆ ಮ್ಯಾಗಿನ ಅರ್ವಿ ಗಂಟು ಹಳ್ಳದ ನೀರಾಗ ತೇಲ್ಕೊಂಡು ಹೋಗ್ಬಿಡ್ತವ.
ಅಯ್ಯೋ ಅಯ್ಯೋ ಹಾಳಾದ.
ನಿನ್ನ ಕೈ ಎಂತ ಹೊಲಸು ಹೊಟ್ಟೆಯಾಗ ಹೊಟ್ಟಿ ಬಂದಿರಬೇಕು ಏನಿ. ಊಟ ಮಾಡಿ 3 ದಿನ ಅಥವಾ ತಲೆ ಸುತ್ತಾಕತ್ತಂದ್ರು ಹೊಡಿತಿ. ಹೊಡಿಬ್ಯಾಡವ, ನೀನು ಹೊಡೆತ ನನ್ನ ಕಡೆಯಿಂದ ತಡ್ಕೊಳಕ್ ಆಗೋದಿಲ್ಲ ಅಂದ್ರು ಹೊಡೆಯಕತ್ತಿಯಲ್ಲ. ಎಂತ ಹೊಲಸು ಹೊಟ್ಟೆಯಾಗ ಹೊಟ್ಟಿ ಬಂದಿರಬೇಕು ನೀ. ಏ ಏನ ನೀ ಮಾಡಿದ ಹಾದರತನ ನನಗ ಗೊತ್ತಿಲ್ಲ ಅಂತ ತಿಳಿದಿಯೇನವ? ನನಗೆಲ್ಲಾ ಗೊತ್ತೈತಿ, ಆದ್ರೂ ಸುಮ್ಮನದಿನಿ. ಯಾಕೆ ಹೇಳು? ಈ ವಿಷಯ ನನ್ನ ಮಗನಿಗೆ ಗೊತ್ತಾದ್ರ ಅವ ಏನಾರ ಮಾಡ್ಕೊಂಡು ಬಿಡ್ತಾನೋ ಅಂತ ಸುಮ್ಮನದಿನವ, ಸುಮ್ಮನದಿನಿ. 32 ವರ್ಷಗಳ ನಂತರ ನನ್ನ ಗಂಡ ರಿಟೈರ್ಡ್ ಆಗಿ ಹೆಂಡತಿ ಮಕ್ಕಳ ಜೊತೆ ಸಂತೋಷವಾಗಿರ್ಬೇಕು ಅಂತ ಬಂದ್ರ ದೇವರಂಥ ನನ್ನ ಗಂಡಗ ಇಲ್ಲ ಸಲ್ಲದ ಅಪವಾದ ಹೊರಿಸಿ ಮನೆಯಿಂದ ಹೊರ ಹಾಕಿದೆ. ಹಾಗೂ ನಾ ಸುಮ್ಮನಾದೆ. ಯಾಕೆ ಹೇಳು? ನನ್ನ ಮಗನ ಮ್ಯಾಗಿರೋ ಹುಚ್ಚು ವ್ಯಾಮೋಹ, ನೀ ಸರಿ ಇಲ್ಲ ಅನ್ನೋ ವಿಚಾರ ನನ್ನ ಮಗನಿಗೆ ಗೊತ್ತಾದ್ರ ಅವ ಜೀವಕ್ಕೇನಾರ ಮಾಡ್ಕೊಂಡ್ ಬಿಡ್ತಾನೋ ಅನ್ನೋ ಭಯ. ಆದ್ರ ಇವತ್ತು ಮಾತ್ರ ನಾ ಸುಮ್ಮನಿರುದಿಲ್ಲವಾ, ಸುಮ್ಮನಿರುದಿಲ್ಲ. ಇವತ್ತು ಯಾಡ್ರಾಗ ಒಂದು ತೀರ್ಮಾನ ಆಗಕ ಬೇಕು. ಬರ್ಲಿ ನನ್ನ ಮಗ.
ಆಹಾ, ಬರ್ಲಿ ನನ್ನ ಗಂಡ. ಇವತ್ತ ಎರಡರಾಗ ಒಂದು ತೀರ್ಮಾನ ಆಗಾಕ ಬೇಕು. ಇವತ್ತ ಈ ಮನೆಯಾಗ ನಾನಿರ್ಬೇಕು, ಇಲ್ಲ ನೀನಿರ್ಬೇಕು. ಬರ್ಲಿ ನನ್ನ ಗಂಡ.
ಏ, ಹೆಣ್ಣಾದಕ್ಕಿಗೆ ಸಹನೆ ತುಂಬಿ ತುಳುಕ್ತಿರ್ಬೇಕು. ಮನಿಗೆ ಸೊಸಿಯಾಗಿ ಬಂದಕಿ ಮನಿ ದೀಪ ಬೆಳಗಬೇಕಾ ಹೊರತು ನಿನ್ನಂಗ ಮಾರಿಯಾಗಿ ಮನಿ ದೀಪ ತೆಗಿಬಾರ್ದವ, ತೆಗಿಬಾರ್ದು. ಮುತ್ತೈದೆ ಎನ್ನೋ ಅರ್ಥನಾದ್ರೂ ನಿನಗ ಗೊತ್ತೈತೇನವ? ಹಣೆಯ ಕುಂಕುಮ ಒಂದು ಮುತ್ತು, ಮೂಗುತಿ ಒಂದು ಮುತ್ತು, ಕೊರಳ ಮಾಂಗಲ್ಯ ಒಂದು ಮುತ್ತು, ಹಸಿರು ಬಳೆಗಳೊಂದು ಮುತ್ತು, ಕಾಲಲ್ಲಿರೋ ಕಾಲುಂಗುರ ಒಂದು ಮುತ್ತು. ಈ 5 ಮುತ್ತುಗಳನ್ನ ಹೊತ್ತು ತರುವವಳೇ ನಿಜವಾದ ಮುತ್ತೈದೆ.
ಶಾಸ್ತ್ರ ಸಂಪ್ರದಾಯ ನಿನಗ ಗೊತ್ತಿದ್ದಿದ್ರ ನೀ ಹಿಂಗ ಮಾತಾಡ್ತಿದ್ದಿಲ್ಲವಾ? ಹಿಂಗ ಮಾತಾಡ್ತಿದ್ದಿಲ್ಲ.
ಏನೇ ವೇದಾಂತ, ಬರೀ ವೇದಾಂತ. ಬಾಯ್ ತೆಗೆದ್ರೆ ಶಾಸ್ತ್ರ ಸಂಪ್ರದಾಯ ಅಂತ ಬಡ್ಕೊಳ್ತೀಯಲ್ಲ, ಆ ನಿನ್ನ ಗಟ್ಟು ಸಂಪ್ರದಾಯ ನನಗೆ ಬೇಕಾಗಿಲ್ಲ.
ಏ ಮುಚ್ಚೆ ಬಾಯಿ. ಶಾಸ್ತ್ರ ಸಂಪ್ರದಾಯ ಅಂದ್ರ ಏನು ಅಂತ ತಿಳಿದಿಯವ್ವ? ಗುರು ಹಿರಿಯರು ಎಲ್ಲಾರು ಸೇರ್ಕೊಂಡು ಕೈ ಮ್ಯಾಗ ಕೈ ಇಟ್ಟು ಹಾಲು ಹಾಕಿ ಅಕ್ಷತೆ ಹಾಕಿ ಗಂಡು ಹೆಣ್ಣು ಜೊತೆ ಮ್ಯಾಗ ನಿಂತು ಅರುಂಧತಿ ನಕ್ಷತ್ರ ನೋಡಿ 7 ಹೆಜ್ಜೆಗಳ ಸಪ್ತಪದಿ ತುಳಿದು ಗಂಡನ ಮನೆಗೆ ಬಲಗಾಲಿಟ್ಟು ಬರ್ತಾಳಲ್ಲ, ಅದವ 7 ಹೆಜ್ಜೆಗಳ ಸಪ್ತಪದಿ ಅಂದ್ರ ಅದರ ಅರ್ಥ ಏನು ಅಂತ ನಿನಗೇನಾರ ಗೊತ್ತೈತೇನವ? ಕಾರ್ಯೇಶು ದಾಸಿ, ಕರುಣೇಶು ಮಂತ್ರಿ, ಭೋಜೇಶು ಮಾತಾ, ರೂಪೇಶು ಲಕ್ಷ್ಮಿ, ಶಯನೇಶು ರಂಭ, ಕ್ಷಮಯಾ ಧರಿತ್ರಿ. ಅಂದ್ರ ಧರ್ಮದಲ್ಲಾಗ್ಲಿ ಧನದಲ್ಲಾಗ್ಲಿ ವ್ಯಾಮೋಹದಲ್ಲೇ ಆಗ್ಲಿ ಗಂಡನ ಕಷ್ಟ ಸುಖದಾಗ ಭಾಗಿಯಾಗಿ ಸದಾ ಅವನಿಗೆ ಬೆನ್ನೆಲುಬಾಗಿರ್ತಾಳಲ್ಲ, ಆಕಿಗಂತಾರವ ಕಾರೇಶು ದಾಸಿ ಅಂತ. ಇನ್ನ ಕರುಣೇಶು ಮಂತ್ರಿ ಅಂದ್ರ ಗಂಡ ಏನೇ ತಪ್ಪು ಮಾಡಿರ್ಲಿ ಅವನಿಗೆ ತಿದ್ದಿ ಬುದ್ಧಿ ಹೇಳಿ ಸರಿದಾರಿಗೆ ತರ್ತಾಳಲ್ಲ, ಆಕಿಗಂತಾರವ ಕರುಣೇಶು ಮಂತ್ರಿ ಅಂತ. ಇನ್ನ ಭೋಜೇಶು ಮಾತ ಅಂದ್ರ ಹೊಟ್ಟಿ ಹಸದ ಮನೆಗೆ ಯಾರೇ ಬರ್ಲಿ ಅವ್ರಿಗ ತಾಯಿ ಸ್ಥಾನದಾಗ ನಿಂತು ಹೊಟ್ಟೆ ತುಂಬಾ ಊಟ ಮಾಡಿಸಿ ಮನೆಯಿಂದ ಬೀಳ್ಕೊಡ್ತಾಳಲ್ಲ, ಆಕಿಗಂತಾರವ ಭೋಜೇಶು ಮಾತಾ ಅಂತ. ಇನ್ ರೂಪೇಶು ಲಕ್ಷ್ಮಿ ಅಂದ್ರ ಹಣೆ ತುಂಬ ಕುಂಕುಮ ಇಟ್ಕೊಂಡು ಕೆನ್ನೆ ತುಂಬ ಅರಿಶಿನ ಬಳ್ಕೊಂಡು ಮನೆ ದೀಪ ಅಂಟಿಸಿ ನಗನಗ್ತಾ ಓಡ್ಯಾಡ್ಕೊಂಡಿರ್ತಾಳಲ್ಲ, ಆಕಿಗಂತಾರವ ರೂಪೇಶು ಲಕ್ಷ್ಮಿ ಅಂತ. ಇನ್ನ ಶಯನೇಶು ರಂಭ ಅಂದ್ರ ಆಕಿ ತನ್ನ ಗಂಡನ ಕಣ್ಣಿಗೆ ಮಾತ್ರ ಸುಂದರವಾಗಿ ಕಾಣಬೇಕು. ಹಾ, ಅದಕ್ಕಾಕಿಗಂತಾರ ಶಯನೇಶು ರಂಭ ಅಂತ. ಇನ್ನ ಕ್ಷಮಯ ಧರಿತ್ರಿ ಅಂದ್ರ ಅಣ್ಣ ತಮ್ಮ ಅಕ್ಕ ತಂಗಿ ಮನೆಯಾಗ ಯಾರು ಏನೇ ತಪ್ಪು ಮಾಡಿರ್ಲಿ ಅದನ್ನ ಹೊರ ಜಗತ್ತಿಗೆ ರಟ್ಟು ಮಾಡ್ದ ಗುಟ್ಟಾಗಿ ತನ್ನ ಹೊಟ್ಟೆಯಾಗಿಟ್ಕೊಂಡು ಹೊರ ಜಗತ್ತಿಗೆ ನಗನಗ್ತಾ ಜೀವನ ಸಾಗಿಸ್ತಾಳಲ್ಲ, ಅಕ್ಕಿಗಂತಾರವ ಕ್ಷಮಯ ಧರಿತ್ರಿ ಅಂತ. ಇದವ 7 ಹೆಜ್ಜೆಗಳ ಸಪ್ತಪದಿ ಅಂದ್ರ ಅದರ ಅರ್ಥ ಇದು. ಅದನ್ನ ಬಿಟ್ಟು ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮಾಲಿ ಬದಲಾಯಿಸ್ಕೊಂಡು ಕೊಳ್ಳಾಗ ತಾಳಿ ಹಾಕಿಸ್ಕೊಂಡು ಬಂದಿರೋ ನಿನಗೇನ ಗೊತ್ತು ನಮ್ಮ ಹಿಂದೂ ಸಂಪ್ರದಾಯ ಅಂದ್ರ ಏನು ಅಂತ?
ಏನೇ ಸುಮ್ಮನಿದ್ದ ಹೋಗಿ ಜಾಸ್ತಿನೇ ಮಾತಾಡ್ತೀಯ. ಇವತ್ತು ನಿನಗೊಂದು ಅಯ್ಯೋ, ಅಯ್ಯೋ, ಅಯ್ಯೋ. ಬರ್ರಿ, ಚಲೋ ಟೈಮ್ ಬಂದ್ರಿ. ನಿಮ್ಮವ್ವಗ ನಾ ಎಷ್ಟು ಹೇಳಿನಿ, ಆದ್ರ ನನ್ನ ಮಾತು ಎಲ್ಲಿ ಕೇಳ್ತಾಳ? ಎಲ್ಲ ಅರ್ಬಿ ತಗೊಂಡು ಹೋಗಿ ನೀರಾಗ ಒಗದಾಳ. ಓರಿ, ನಿಮ್ಮ ಹೊಸ ಹೊಸ ಅಂಗಿ, ಚಲೋ ಚಲೋ ಪ್ಯಾಂಟ, ನನ್ನ ಜರ್ತಾರಿ ಸೀರೆ ಎಲ್ಲ ಹೋದ ನೀರಾಗ ಉಗ್ದಾಳ್ರಿ. ಹಿಂಗ್ಯಾಕ್ ಮಾಡಿರಿ ಅಂತ ಕೇಳಿದ್ರ ನನ್ನ ಬಡಿಯಾಕ ಬರ್ತಾಳ್ರಿ ನಿಮ್ಮವ್ವ. ನಾ ಹೆಂಗ್ ಮಾಡ್ಲಿ? ನಾ ಸಾಯ್ತೇನ್ರಿ.
ಯವ್ವ ಮಹಾತಾಯಿ, ಮನೆಗೆ ಸೊಸಿಯಾಗಿ ಬಂದಕಿ ಮನಿ ದೀಪ ಬೆಳಗಬೇಕಾ ಹೊರತು ಹಿಂಗ ತಾಯಿ ಮಗನ ನಡುವೆ ತಂದಿಟ್ಟು ತಮಾಷೆ ನೋಡಬಾರ್ದೆವ್ವ, ನೋಡಬಾರ್ದು.
ಹಾ ಹಾ ಹಾ, ಸಾಕ್ ನಿಲ್ಸಬ, ಸಾಕ್ ನಿಲ್ಸು. ಇವಳನ್ನ ಮದುವೆ ಮಾಡ್ಕೊಂಡು ಬಂದ ಇಂದ ನೋಡ್ತಾ ಇದ್ದೇನೆ, ಬರೇ ಇದೇ ಕತೆ ಆಯ್ತು ನಿಂದು. ಕತ್ತಿ ಅಟ್ಟು ವಯಸ್ಸಾಯ್ತು, ಮುದ್ದಾದ ಸೊಸೆನ ಹೆಂಗ್ ನೋಡ್ಕೊಂಡ್ ಖಬರಿದೆ ನಿನಗೆ? ಎರಡ್ ಸಲ ಹೇಳ್ಬೇಕು.
ಶಭಾಷ್ ಮಗನ, ಶಭಾಷ್. ನನ್ನ ಎದೆ ಹಾಲು ಕೊಟ್ಟು ನಿನ್ನ ಬೆಳೆಸಿದಕ್ಕೂ ನನ್ನ ಜನ್ಮ ಸಾರ್ಥಕ ಆತೋ ಯಪ್ಪ, ಸಾರ್ಥಕ ಆತೋ. ಮಗ ಅದಾವ, ಹೆಂಡತಿ ತಪ್ಪು ಹೆಜ್ಜೆ ಇಟ್ರ ಮೂಗುದಾರ ಹಾಕಿ ಹಿಡಿದಿಡಬೇಕು. ಅದನ್ನ ಬಿಟ್ಟು ಹೆಂಡತಿ ಸೀರಿ ಸೆರಗ್ ಹಿಡ್ಕೊಂಡು ಅಡ್ಡಾಡೋ ನಿನ್ನಂತ ಷಂಡ ಮಗನಿಗೆ ಜನ್ಮ ಕೊಟ್ನಲ್ಲ ಅಂತ ನನ್ನ ಹೊಟ್ಟೆ ಉರಿಯಾಕತ್ತೈತೋ ಯಪ್ಪ, ನನ್ನ ಹೊಟ್ಟೆ ಉರಿಯಾಕತ್ತೈತೋ.
ಏನಂದಿ? ಹೆತ್ತ ಮಗ್ಗ ಶಂಡ ಅಂತೀಯಲ್ಲ, ಎಂತ?
ಶಿಕ್ಷೆ ಕೊಟ್ಟಿ ಲೋ ಮಗನ. ನೀ ಕುಡ್ದು ಕುಡ್ದು ನಿನ್ನ ಕಿಡ್ನಿ ಹೋದಾಗ ನನ್ನ ಕಿಡ್ನಿ ಕೊಟ್ಟು ನಿನ್ನ ಕಾಪಾಡ್ದೆ. ಅದಕ್ಕ ಸರಿಯಾದ ಶಿಕ್ಷೆ ಕೊಟ್ಟೆಪ್ಪ, ಸರಿಯಾದ ಶಿಕ್ಷೆ ಕೊಟ್ಟಿ. ನೀ ಪರೀಕ್ಷೆ ಬರಿಬೇಕಾದ್ರ ನನ್ನ ಕೂಸು ಒಂದ ನಿದ್ದಿಗೆಡ್ತೈತಿ ಅಂತ ನಿನ್ನ ಜೊತೆ ನಾನು ಬೆಳ ತನಕ ಕುಂದಿರ್ತಿದ್ನಲ್ಲೋ. ಅದರ ಋಣನು ತೀರಿಸ್ಬಿಟ್ಟೆಪ್ಪ, ಅದರ ಋಣನು ತೀರಿಸ್ಬಿಟ್ಟಿ. ನೀ ಮನೆಯಿಂದ ಹೊರಗೆ ಹೋದಿ ಅಂದ್ರ ನನ್ನ ಕೂಸು ಯಾವಾಗ ಬರ್ತೈತೋ ಅಂತ ಜಾತಕ ಪಕ್ಷಿ ಹಂಗ ಕಾಯ್ತಿದ್ನಲ್ಲೋ. ಅದರ ಋಣನು ತೀರಿಸಿಬಿಟ್ಟೆಪ್ಪ, ಅದರ ಋಣನು ತೀರಿಸಿಬಿಟ್ಟೆ.
ಥೋ, ನಿನ್ನಂತ ಹೊಲಸು ಮಗ ನನ್ನ ಹೊಟ್ಟೆ ಹುಡ್ತಾನ ಅಂತ ಮೊದಲ ಗೊತ್ತಾಗಿದ್ರ ಹುಟ್ಟಿದ ಕ್ಷಣ ನಿನ್ನ ಕತ್ತ ಹಿಚಕಿ ಕೊಂದು ಬಿಡ್ತಿದ್ನೋ ಯಪ್ಪ, ಕೊಂದು ಬಿಡ್ತಿದ್ನೋ.
ಆಹಾ, ಈ ನಿನ್ನ ಕಣ್ಣೀರನ್ನ ನನ್ನ ಮುಂದೆ ಹಾಕಿದ್ರೆ ನಡೆಯಂಗಿಲ್ಲವೋ? ನನ್ನ ಮುಂದೆ ಹಾಕಿದ್ರೆ ನಡೆಯಂಗಿಲ್ಲ. ನಿನ್ನನ್ನ ಸಾಕ್ಲಾರ್ದ ನಿನ್ನ ಗಂಡ ಈ ಮನ್ಯಾಗ ಬಿಟ್ಟು ಹೋದ್ನಲ್ಲ, ಅವನ ಮುಂದೆ ಹಾಕ್ಬೇಕಾಯ್ತಿ ನಿನ್ನ ಕಣ್ಣೀರನ್ನ. ಅಲ್ಲ, ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು ಅಂತ ಹೇಳ್ತಾ ಇದ್ದೀಯಾ? ನಾನ್ ಮಾಡಿದ್ದು ಹೋಯ್ತೇನು? ನಿನ್ನ ಗಂಡ ಮಿಂಡ್ರಾಗಿದ್ದಾಗ ಆಗಾಗ ತೆಲಿಸುತ್ತದೆ, ತಲೆಯ ಹಾಸಿಗೆ ಹಿಡ್ತಿದ್ದಿ. ಹೋಗಿ ದವಾಖಾನಿಗೆ ತೋರಿಸಿದೀನಿ. ಮನೆಗೆ ಬಂದಂದ್ರ ಹೊಟ್ಟಿಗೆ ಅನ್ನ ಕುದಿಸಿ ಕೊಟ್ಟಿದ್ದೀನಿ, ಮೈ ಮೇಲಿನ ಬಟ್ಟೆ ಒಗೆದು ಹಾಕಿದ್ದೀನಿ. ಲೆಕ್ಕ ಹಾಕೋತ್ ಹೋದ್ರ ಅದು ಲಕ್ಷದ ಮ್ಯಾಲ ಆಗ್ತತಿ. ಹೇಳಾಕ್ ಬಂದಳಿಗೆ ದೊಡ್ಡದಾಗಿ ನಾನು ಮಾಡಿದನ ಅಂತೇಳಿ ನಾನು ಮಾಡಿದ ಹೋಯ್ತೇನು?
ಥೋ, ನಾಯಿ ಜಾತಿಯವನ ಹೆತ್ತ ತಂದೆ ತಾಯಿಗೆ ಮಾಡಿದ್ದನ್ನ ಎತ್ತಿ ಆಡಿ ತೋರ್ಸಾಕತಿ, ನನಗ ಅನ್ನ ಹಾಕಿದ ಖರ್ಚು ಹೇಳಕತ್ತಿಯನೋ ಮಗನ. ಯಪ್ಪ, ನಾ ಸತ್ರು ನಿನ್ನ ಋಣ ತೀರ್ಸೆ ಹೋಗ್ಕಿನೋ ಯಪ್ಪ, ತೀರ್ಸೆ ಹೋಗ್ಕಿನಿ.
ತೀರಸ್ತಿ ತೀರಸ್ತಿ.
ಈ ಪ್ರಪಂಚದಾಗ ತೀರ್ಸಕ್ಕಾಗ್ದಿರೋ ಋಣ ಅಂದ್ರ ಎರಡ ಎರಡು, ಒಂದು ತಾಯಿಯ ಋಣ, ಇನ್ನೊಂದು ಈ ಮಣ್ಣಿನ ಗುಣ. ಅದನ್ನ ತೀರಿಸುವಂತ ಮಕ್ಕಳು ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ.
ಲಾಲಿ ಹಾಡೋ ಭೂಮಿ ತಾಯಿಗೆ,
ನಾ ಸತ್ರು ನಿನ್ನ ಋಣ ತೀರಿಸಿ ನಾ ಹೋಗ್ತೀನಪ್ಪ.
ಲಾಲಿ ಹಾಡೋ ಹೆತ್ತ ತಾಯಿಗೆ.
ಮಗನ, 3 ದಿನ ಆತಪ್ಪ ಊಟ ಮಾಡಿ, ಹೊಟ್ಟೆ ಬಹಳ ಹಸೆಕತ್ತೈತು. ನನ್ನ ಸೊಸೆಗೆ ಹೇಳಿ ಏಟ ಏಟನ್ನ ಕೊಡಿಸ್ಬಿಡಪ್ಪ.
ಅಯ್ಯೋ ರೀ, ನಿಮ್ಮವ್ವಗ ಹೊಟ್ಟೆ ಹಸ್ದೈತಂತ ಹಾಕಬೇಕಂದ್ರ ನನ್ನ ಮನಿಯಾಗ ಅನ್ನ ಬೇರೆ ಇಲ್ಲ. ಹೆಂಗ ನಮ್ಮ ಮನ್ಯಾಗ ಒಂದು ನಾಯಿ ಐತಲ್ರಿ, ಅದಕ್ಕ ಅಂತ ಹೇಳಿ ಹಾಕೇನಿ. ಅದು ಹಳಸೆ 3 ದಿನ ಆಗೇತಿ. ತಂದು ಕೊಡ್ತನು ಚಂದ ಸೋಯ್.
ಕೈ ಮಾಡಿ ಬೇಡಿದರೆ ಕಾಸಿಲ್ಲ ಎನ್ನುವರೆ, ಕೈ ಮಾಡಿ ಬೇಡಿದರೆ ಕಾಸಿಲ್ಲ ಎನ್ನುವರೆ, ಕೊಡುವಂತ ದಾತರೆ ನಮಗೆಂದು ಆಸರೆ, ಕೊಡುವಂತ ದಾತರೆ ನಮಗೆಂದು ಆಸರೆ, ನೀವೇ ದೂರಾದರೆ ಗತಿಯಿಲ್ಲ ದೇವರೇ. ಓ ಅಯ್ಯ ಅಮ್ಮಯ್ಯ ಧರ್ಮಾನ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಈ ನಮ್ಮ ನಾಡಿನಲ್ಲಿ ವನಕ್ಯಾಳ ಗ್ರಾಮದಲ್ಲಿ, ಈ ನಮ್ಮ ನಾಡಿನಲ್ಲಿ ವನಕ್ಯಾಳ ಗ್ರಾಮದಲ್ಲಿ ಬಂಗಾರ ಬೆಳ್ಳುವಲ್ಲೆ ಹೇಗೆಂದು ಬೇಡಲಿ, ಹೇಗೆಂದು ಬೇಡಲಿ, ಕೊಡುವಂತ ದಾತರೆ ನಮಗೆಂದು ಆಸರೆ, ಕೊಡುವಂತ ದಾತರೆ ನಮಗೆಂದು ಆಸರೆ, ನೀವೇ ದೂರಾದರಿ ಗತಿಯಿಲ್ಲ ದೇವರೇ. ಓ ಅಯ್ಯ ಅಮ್ಮಯ್ಯ ಧರ್ಮಾನೆ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.
ನಾನು ನನ್ನ ದೇವರು ಹುಡ್ಕೊಂಡು ಹೋಗ್ತೀನಿ, ನನ್ನ ಗಂಡನ ಹುಡ್ಕೊಂಡು ಹೋಗ್ತೀನಿ ರೀ. ಅವತ್ತು ನೀವು ನನಗೊಂದು ಮಾತು ಹೇಳಿದ್ರಿ, ಈ ಮನೆಯಲ್ಲೇ ನಿನಗೂ ನೋವು.